ನಾನು ಕೋಳಿ ಸಾಕಾಣಿಕೆ ಯಾವ ರೀತಿ ಮಾಡ್ತಾ ಇದ್ದೀನಿ ಅಂತ ನಿಮ್ಗೆ ಈಗ ತಿಳಿಸ್ಕೊಡ್ತಾ ಇದ್ದೀನಿ. ನಾನು ಜಾಸ್ತಿ ಕೋಳಿ ಸಾಕಾಣಿಕೆ ಸಲುವಾಗಿ ಜಾಸ್ತಿ ದುಡ್ಡನ್ನ ಇನ್ವೆಸ್ಟ್ಮೆಂಟ್ ಮಾಡಿಲ್ಲ. ಕಮ್ಮಿ ಖರ್ಚಲ್ಲಿ ನಾನೊಂದು 30,000ದಲ್ಲಿ ಸಡ್ ನಿರ್ಮಾಣ ಮಾಡ್ಕೊಂಡಿದ್ದೀನಿ. ಆ ಸಡ್ಡಲ್ಲೇನೆ ಒಂದು 1,500ರಿಂದ 2,000 ಕೋಳಿ ಸಾಕ್ಬೋದು. ಯಾವ ಥರ ಸಡ್ನ ಮಾಡ್ಕೊಂಡಿದ್ದೀನಿ, ಎಷ್ಟು ಖರ್ಚಾಯಿತು, ಯಾವ ಥರ ಕೋಳಿ ಸಾಕ್ಬೋದು ಅನ್ನೋದನ್ನ ಈ ವಿಡಿಯೋದಲ್ಲಿ ಪೂರ್ತಿ ತಿಳಿಸ್ಕೊಡ್ತಾ ಇದ್ದೀನಿ. ದಯವಿಟ್ಟು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಇಲ್ಲ ಸಬ್ಸ್ಕ್ರೈಬ್ ಮಾಡ್ಕೊರಿ, ಪಕ್ಕದಲ್ಲಿರೋ ಬೆಲ್ ಬಟನ್ ಹಾಗೆ ಕಣ್ಣ ತವತ್ರಿ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬರ್ರಿ. ನಾನು ಸಡ್ನ ನಿರ್ಮಾಣ ಮಾಡಿದ್ದು ಇದೆ. ಕಮ್ಮಿ ಖರ್ಚಲ್ಲಿ ಒಂದು 30,000ರಿಂದ 35,000 ಖರ್ಚಾಗಿದೆ ಈ ಸಡ್ಗೆ. ಇದರಲ್ಲಿ ಕಮ್ಮಿ ಅಂದರೂ ನೀವು 1,500 ಅಂತೂ ಕೋಳಿ ಸಾಕ್ಬೋದು ಆರಾಮಾಗಿ. 1,500 ಕೋಳಿ ಸಾಕ್ಬೋದು. ನೋಡಿ, ನಾವು ಇಲ್ಲೇ ಹೊರಗಡೆನೆ ಫ್ರೀ ರೇಂಜ್ಗೆ ಅಂತೇಳಿ ಹೊರಗಡೆನೆ ಬಿಡೋದು. ನಾ ಯಾವುದು ಪೌಲ್ಟ್ರಿ ಫುಡ್ಡು, ಆ ಫೀಡ್ ಈ ಫೀಡ್ ಯಾವುದು ಹಾಕಲ್ಲ, ನ್ಯಾಚುರಲ್ ಇರೋದೆ. ಇದರಲ್ಲಿ ನೋಡಿ ನೋಡಿ ಇದು ಜೋಳ, ಅಕ್ಕಿ, ಆಮೇಲೆ ಈ ಥರದ್ದು ಎಲ್ಲ ಸಜ್ಜೆ, ಆ ಥರದನ್ನ ನಾವು ಗಿರಣಿಲಿ ಒಡ್ಸ್ಕೊಂಬಂದು ಹಾಕ್ತಾ ಇರೋದು. ನಾ ಯಾವುದು ಪೌಡ್ರ್ ಫೀಡ್ನ ಬಳಸ್ತಾ ಇಲ್ಲ. ನಾವು ಫುಲ್ಲು ಆರ್ಗ್ಯಾನಿಕ್ ಆಗಿ ನಾವು ಕೋಳಿ ಸಾಕಾಣಿಕೆ ಮಾಡ್ತಾ ಇದೀವಿ. ಫುಲ್ ಇವೆಲ್ಲ ಜವಾರಿ ಕೋಳಿಗಳೇ. ಇಲ್ಲಿ ನೋಡ್ತಾ ಇದ್ರಲ್ಲ ಮರಿಗಳು, ಇದೇ ಥರ ಕಾವಿ ಕುದಿಸಿ ತೆಗೆದಿರೋ ಮರಿಗಳು ಇವೆಲ್ಲ. ನಮ್ಮದೇ ಆದ ಒಂದು ಇನ್ಕ್ಯುಬೇಟರ್ ಇದೆ. ಆ ಇನ್ಕ್ಯುಬೇಟರಲ್ಲೇ ನಾವು ಮರಿ ಮಾಡಿಸ್ಕೊಳ್ಳೋದು. ಜಾಸ್ತಿ ಮೊಟ್ಟೆ ಆದಾಗ ಇಲ್ಲಿ ಒಂದು 2-3 ಕೋಳಿಗಳಿಗೆ ಕಾವಿ ಕೂತಿರುತ್ತಲ್ಲ, ಅದೊಂದು 2-3 ಕೋಳಿಗಳಿಗೆಲ್ಲ ಮರಿ ಕುದುರ್ಸ್ಕೋತೀವಿ. ಅದಾದ್ಮೇಲೆ ಮಿಕ್ಕಿದ ಮೊಟ್ಟೆಗಳನ್ನ ನಾವು ಹೋಗಿ ಇನ್ಕ್ಯುಬೇಟರ್ಲಿ ಇಟ್ಕೊಂಡು ಮರಿ ಮಾಡ್ಕೋತೀವಿ. ಆ ಮರಿಗಳನ್ನ ಇದು ಎತ್ಕೊಂಬಂದು ಈ ಕಾವಿ ಕೂತಿರೋ ಕೋಳಿ ಮರಿ ತಗೊಂಡಿರ್ತಲ್ಲ ಅದ್ರೊಳಗೆ ಬಿಟ್ಕೋತೀವಿ. ಅವೇ ಆಡಿಸ್ಕೊಂಡು ಬೆಳೆದಿರುವಂಥ ಮರಿಗಳೇ ಇವೆಲ್ಲ. ಈ ಒಂದು 100 ಇದೆ ನಮ್ಮ ಹತ್ರ ಮರಿಗಳು, ಜಾಸ್ತಿ ಇಲ್ಲ. ಜಾಸ್ತಿ ಯಾಕಿಲ್ಲಪ್ಪ ಅಂದ್ರೆ ಈ ಮಳೆಗಾಲಲ್ಲಿ ಸ್ವಲ್ಪ ರೋಗಗಳು ಜಾಸ್ತಿ ಕೋಳಿಗಳಿಗೆ ಬರೋದು, ಹಂಗಾಗಿ ನಾವು ಜಾಸ್ತಿ ಕೋಳಿಗಳು ಮಾಡ್ಕೊಳ್ಳಿಲ್ಲ. ಒಂದು ಈಗ 3 ತಿಂಗಳಾಯ್ತು ಈ ಮರಿಗಳನ್ನ, 3 ತಿಂಗಳ ಮೇಲೇನೆ ಆಗಿದೆ, ಕಡಿಮೆ ಅಂತ ಆಗ್ಲಿಲ್ಲ. ನೀವೇನ್ ನೋಡ್ತಾ ಇದ್ರಲ್ಲ ಈ ತರ ಈ ಸಡ್ನ ಸಡ್ಡಿಗೆ ಎಷ್ಟು ಖರ್ಚಾಯ್ತು ಅಂದ್ರೆ 35,000 ಖರ್ಚಾಯ್ತು. ಹಿಂಗೆ ಇಲ್ಲಿಂದ ಅಲ್ಲಿವರೆಗೂ 10 ಅಡಿ ಇದೆ, ಸಾರಿ 20 ಅಡಿ, ಇಲ್ಲಿಂದ ಅಲ್ಲಿಗೆ 20 ಅಡಿ ಇದೆ. ಹಿಂಗೆ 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 10 ಅಡಿ ಇದೆ. ಒಳಗಡೆ ನೋಡಿ ತೋರಿಸ್ತೀನಿ. ಮೇಲ್ಗಡೆ ನಮ್ಗೆ 6 ಶೀಟ್ಗಳಿದೆ, ಅಂದ್ರೆ 6 ಪತ್ರೆಸ್ಗಳಿದಾವೆ. ಅದಕ್ಕೆ 12-12 ಸಾವಿರ ಒಂದೊಂದು ಶೀಟ್ಗಳಿಗೆ, ಅಂದ್ರೆ ಅಲ್ಲಿಗೆ 6. ನೋಡಿ ಎಷ್ಟಾಯ್ತು ಅಂತ ನೋಡಿ. ಈ ತರ ನಾವು ಸೆಟಪ್ ಮಾಡ್ಕೊಂಡಿದ್ದು. ಈ ಜವಾರಿ ಕೋಳಿಗಳೆಲ್ಲ ಕೆಳಗಡೆ ಕೂತ್ಕೊಳ್ಳೋದು ಕಮ್ಮಿ, ಮೇಲ್ಗಡೆನೆ ಕೂತ್ಕೊಳ್ಳೋದಕ್ಕಾಗಿ ವೇಸ್ಟ್ ಇರೋ ಪೈಪ್ಗಳನ್ನೇ ನಾವು ಬಳಸ್ಕೊಂಡಿದೀವಿ. ಯಾವುದು ನಾವು ದುಡ್ಡು ಕೊಟ್ಟು ತೊಗೊಂಬಂದಿರೋದಿಲ್ಲ, ನಾವೇ ಪೈಪ್ ಲೈನ್ ಮಾಡುವಾಗ ವೇಸ್ಟ್ ಆಗಿ ಬಿದ್ದಿರೋ ಪೈಪ್ಗಳೇ ನಾವು ಬಳಸ್ಕೊಂಡಿರೋದು. ನೋಡಿ, ಈ ತರ ಸಿಂಪಲ್ ಆಗಿ ಸೆಟಪ್ ಮಾಡ್ಕೊಂಡಿದೀವಿ. ಈ ಕಡೆ ಇದು ಮಣ್ಣೆ ಬಿಟ್ಕೊಂಡಿರೋದು, ನಾವು ಯಾವ್ದಕ್ಕೂ ಪರಿಶಿ ಗಾರೆ ಗೀರೆ ಏನು ಹಾಕ್ಲಿಲ್ಲ ನಾವು. ಈ ಕಡೆ ಒಂದು ಪರಿಶಿಗಳು ಹಾಕೊಂಡಿದೀವಿ. ಇದು ಬ್ರೂಡಿಂಗ್ ಸೆಟಪ್ ನಮ್ದು. ಕೋಳಿಗಳು ಮರಿ ಮಾಡಿದ ತಕ್ಷಣನೇ ಫಸ್ಟ್ ಇಲ್ಲೇ ಒಂದ್ ತಿಂಗಳು, ಇದ್ರ ಒಳಗಡೆನೆ ಒಂದ್ ತಿಂಗಳು ಇರ್ತವೆ ಮರಿಗಳು.
ಇದಾದ್ಮೇಲೆ ಹೊರಗಡೆ ಬಿಡೋದು ನಾವು. ಯಾಕಂದ್ರೆ ಫ್ರೀ ರೇಂಜಲ್ಲಿ ಸಾಕ್ತಾ ಇರ್ತೀವಲ್ಲ, ಹಾಗಾಗಿ ಫ್ರೀ ರೇಂಜಲ್ಲಿ ಫೆನ್ಸಿಂಗ್ ಹಾಕೊಂಡು ಯಾವ್ದು ಒಳಗಡೆ ಬರದೋ ತರ ನಾವು ಮಾಡ್ಕೊಂಡಿದೀವಿ. ಆದ್ರೂ ಈ ಹದ್ಗಳು ಕೀರಗಳು ಇರ್ತಾವಲ್ಲ, ಅವು ಹಾರ್ಕೊಂಬಂದು ಇದ್ ಮಾಡ್ತವೆ ಅಂತೇಳಿ ನಾವು ಒಂದ್ ತಿಂಗಳು ಇದ್ರೊಳಗಡೆನೆ ಮರಿಗಳನ್ನ ಬೆಳೆಸ್ಕೊಂಡು ಅದಾದ್ಮೇಲೆ ಒಂದ್ ತಿಂಗಳಾದ್ಮೇಲೆ ಹೊರಗಡೆ ಬಿಟ್ಕೋತೀವಿ ನಾವು. ಯಾವ ತರ ಅದೇ ನೋಡಿ, ಈ ತರ ಒಂದ್ ಸೆಟಪ್ ಮಾಡ್ಕೊಂಡಿದೀವಿ. ಜಾಸ್ತಿ ಏನಿಲ್ಲ, ನಾವು ಇದೆಲ್ಲ ಆನ್ಲೈನ್ ಅಲ್ಲೇ ತರ್ಸ್ಕೊಂಡಿರೋದು. ಯಾವಕ್ಕೂ ನಾವು ದುಡ್ಡು ಈ ಸದ್ಯಕ್ಕೆ ಮರಿಗಳಿದ್ದಾಗ ಮಾತ್ರ ಯೂಸ್ ಮಾಡ್ಕೋತೀವಿ. ಅದಾದ್ಮೇಲೆ ನಾವು ಫ್ರೀ ರೇಂಜ್ ಅಲ್ಲೇ ಈ ಬುಟ್ಟಿಗಳಲ್ಲಿ, ಅದಾದ್ಮೇಲೆ ನೀರ್ಗೆ ಅಂತೇಳಿ ಇವೆಲ್ಲ ಹಳೆದಿರೋದು ವೇಸ್ಟ್ ಆಗಿರೋದ್ರಲ್ಲೇ ನಾವು ನೀರ್ಗಳು ಹಾಕೊಳ್ಳೋದು. ಅದಾದ್ಮೇಲೆ ನಮ್ಮ ಮನೆಗತ್ತ ಪೇಂಟಿಂಗ್ ಅಂತ ತಂದಿರೋ ಡಬ್ಬಿಗಳಲ್ಲೇ ನಾವು ಆನ್ಲೈನ್ ಅಲ್ಲಿ ಸಿಗ್ತವೆ ನಿಮ್ಗೂ ಕೂಡ, ಅದನ್ನ ಯೂಸ್ ಮಾಡ್ಕೊಂಡು ನಾವು ಮಾಡಿರೋದು. ಯಾವ್ದು ಜಾಸ್ತಿ ದುಡ್ಡನ್ನ ನಾವು ಖರ್ಚು ಮಾಡಿಲ್ಲ. ಹಾಗಾಗಿ ನಾವು ನೋಡಿ ಇಲ್ಲಿ ಎಲ್ಲ ಆಚೆನೆ ತಿರ್ಗಾಡ್ಕೊಂಡು ಓಡಾಡ್ತವೆ. ನಾ ಹೇಳದ್ನಲ್ಲ, ಸುತ್ತ ನಾವು ಫೆನ್ಸಿಂಗ್ ಹಾಕೊಂಡಿದೀವಿ, ಹತ್ತಳಿ ಇದೆ ಫೆನ್ಸಿಂಗ್ ಹಾಕೊಂಡಿದೀವಿ ಸುತ್ತ. ಹಿಂಗೆ ಒಂದು ಹಿಂಗೊಂದು 60 ಹಿಂಗೊಂದು 60 ಅಡಿಯಷ್ಟು ಫೆನ್ಸಿಂಗ್ ಹಾಕೊಂಡಿದೀವಿ ಹೊರಗಡೆ ಓಡಾಡ್ಲಿ ಅಂತೇಳಿ. ಇಲ್ಲಿ ನೋಡಿ, ನಾವೊಂದು 10 ಅಡಿಗೊಂದು ಇದು ಕಂಬಿ ಹಾಕಿದ್ವಿ, ಅಂದ್ರೆ ರಾಡ್ ಹಾಕಿದ್ವಿ. ಒಂದು 6 ಅಡಿದೊಂದು ರಾಡು, ಇದು 8 ಅಡಿ ಇದೆ. ಇದು ಒಂದ್ 2 ಅಡಿಯಷ್ಟು ಮೇಲೇನೆ ಉಳ್ಕೊಂಡಿದೆ, ಅಲ್ಲೇ ಮೇಲ್ಗಡೆ ಬಿಟ್ಟಿದ್ವಿ. ಕೆಳಗಡೆ ಒಂದ್ ಅಡಿಯಷ್ಟು ಒಳಗಡೆ ಹಾಕಿದ್ವಿ. ಒಂದ್ 5 ಅಡಿಗಿಂತ ಹೆಚ್ಚೇ ಇದೆ, 5.5 ಅಡಿಯಷ್ಟು ಹೈಟ್ ಅಲ್ಲಿ ನಾವು ಮಾಡ್ಕೊಂಡಿದೀವಿ ಇದನ್ನ. ಯಾಕಂದ್ರೆ ಈ ಜವಾರಿ ಕೋಳಿಗಳೆಲ್ಲ ಹಾರಾಡ್ಕೊಂಡು ಆ ಕಡೆ ಈ ಕಡೆ ಓಡಾಡ್ತಿರ್ತಾವಲ್ಲ, ಅದಕ್ಕಾಗಿ ಸ್ವಲ್ಪ ಹೈಟ್ ಇರ್ಲಿ ಅಂತೇಳಿ ನಾವೊಂದು 6 ಅಡಿಯಷ್ಟು ಹೈಟ್ ಅಲ್ಲೇ ನಾವು ಫೆನ್ಸಿಂಗ್ ನ ಮಾಡ್ಕೊಂಡಿದೀವಿ. ಇದೇನ್ ನೋಡ್ತಾ ಇದ್ರಲ್ಲ, ಇದು ಸಡ್ಡು, ಸಡ್ಡಿಂದ ನಾವು ಈ ತರ ಮಾಡ್ಕೊಂಡಿದೀವಿ. ಯಾವ್ದೇ ಒಳಗಡೆ ಬರ್ಬಾರ್ದು ಅಂತೇಳಿ ನಾವು ಭೂಮಿ ಒಳಗಡೆ ಒಂದ್ ಅರ್ಧ ಅಡಿ ಹಾಕಿದ್ವಿ. ಅದಾದ್ಮೇಲೆ ಸೈಡಲ್ಲೆಲ್ಲ ಕಲ್ಲು ಇಟ್ಕೊಂಡ್ ಬಂದಿದೀವಿ ನೋಡಿ, ಯಾವ್ದಕ್ಕೆ ಹಿಂಗ ಇದಾಗ್ಬಾರ್ದು ಅಂತೇಳಿ ಕಲ್ಲು ಇಟ್ಕೊಂಡ್ ಬಂದಿದೀವಿ. ಈ ತರ ನೋಡಿ ಎಷ್ಟು ನ್ಯಾಚುರಲ್ ಆಗಿ ಬರೋದು. ಇವತ್ತು ನಿಂಬೆ ಗಿಡಗಳೆಲ್ಲ ನಾವು ನೀರ್ ಬಿಟ್ಟಿದ್ವಿ. ಜವಾರಿ ಕೋಳಿ ಮಾಡೋದ್ರಿಂದ ಏನೇನು ಉಪಯೋಗ ಅಂದ್ರೆ, ನಿಮ್ ಮನೆ ಸಲುವಾಗಿನೂ ನೀವು ಮಾಡ್ಕೋಬಹುದು, ಇಲ್ಲ ನೀವು ಮಾರಾಟ ಸಲುವಾಗಿನೂ ಮಾಡ್ಕೋಬಹುದು ಜವಾರಿ ಕೋಳಿನ. ನೀವು 4-5 ಮೊದ್ಲು ಮಾಡ್ತಿದ್ರಲ್ಲ ಹಳ್ಳಿಯಲ್ಲಿ, 4-5 ಮಾಡ್ಕೊಂಡು ದೊಡ್ಡದ್ ಮಾಡ್ಕೊಂಡು ಫಾರಮ್ನ ದೊಡ್ಡದ್ ಮಾಡ್ಕೋಬಹುದು. ಇಲ್ಲ ಒಂದೇ ಸಲ ನಾನು ಒಂದ್ 100 ತಂದ್ ಬಿಟ್ಕೊಂಡು ಅದಾದ್ಮೇಲೆ ಬೆಳ್ಸ್ಕೊಂಡು ಹೋಗ್ತೀನಿ ಅನ್ನೋರು ಆ ಥರನು ಮಾಡ್ಕೋಬಹುದು. ನಿಮ್ಮ ಚಾಯ್ಸಿಂಗ್, ನಿಮ್ಮೆಲ್ಲ ಬಜೆಟ್ ಯಾವ ತರ ಇರುತ್ತೋ ಆ ಥರ. ನಾವೆಲ್ಲ ಜಾಸ್ತಿ ತಂದ್ ಮಾಡ್ಲಿಲ್ಲ, ನಮ್ಮ ಹತ್ರ ಇರೋದನ್ನೇ ಒಂದಿಷ್ಟನ್ನ ತಗೊಂಬಂದು ಅದರಿಂದ ಮರಿ ಮಾಡ್ಕೊಂಡು ನಾವು ಈ ತರ ಫಾರಮ್ನ ಬೆಳೆಸ್ಕೊಂಡಿರೋದು. ಈಗ ನಾವು ಯಾವ್ದು ಮಾರಲ್ಲ. ಬೇಕು ಮರಿಗಳು ಬೇಕು ಅಂದ್ರೆ ನಮ್ಮ ಮರಿಗಳು ತೆಗ್ಸ್ಕೊಡ್ತೀವಿ. ದೊಡ್ಡ ಕೋಳಿಗಳು ಯಾವ್ದು ಈ ಸದ್ಯಕ್ಕೆ ನಾವು ಕೊಡೋದಿಲ್ಲ, ಯಾಕಂದ್ರೆ ನಮ್ಮ ಫಾರಮ್ನ ಡೆವಲಪ್ ಮಾಡ್ಬೇಕಾಗಿದೆ. ಹಾಗಾಗಿ ನಾವು ಯಾವ್ದು ದೊಡ್ಡ ಕೋಳಿಗಳು ಕೊಡಲ್ಲ. ತತ್ತಿ ಮೊಟ್ಟೆ ಅದೇನಾದ್ರೂ ಬೇಕಾದ್ರೆ ಸಿಗುತ್ತೆ ನಮ್ಮ ಹತ್ರ, ಕಾಂಟ್ಯಾಕ್ಟ್ ಮಾಡ್ಬೋದು. ಅದಾದ್ಮೇಲೆ ಫಾರಮ್ನ ಯಾವ ರೀತಿ ಇಟ್ಕೋಬೇಕು, ಯಾವ ರೀತಿ ಫಾರಮ್ನ ಮೇಂಟೈನ್ ಮಾಡಿಸ್ಬೇಕಂದ್ರೆ, ಜವಾರಿ ಕೋಳಿಯಲ್ಲಿ ಯಾವುದೇ ಟೆನ್ಷನ್ ಇಲ್ಲ. ನೀವು ಒಂದ್ ತಿಂಗಳು ಮಾತ್ರ ಮರಿಗಳಿದ್ದಾಗ ಬ್ರೂಡಿಂಗ್ ಸೆಟಪ್ ಅಲ್ಲಿ ಏನಿರುತ್ತಲ್ಲ ಅದೊಂದ್ ತಿಂಗಳು ನೀವು ಕೇರ್ಫುಲ್ ಆಗಿ ನೋಡ್ಕೊಂಡ್ರೆ ಯಾವ್ದು ತೊಂದ್ರೆ ಆಗಲ್ಲ. ಅವಾಗ ಅದೇನು ವ್ಯಾಕ್ಸಿನೇಷನ್ ಈ ಸದ್ಯಕ್ಕಂತೂ ವ್ಯಾಕ್ಸಿನ್ಗಳಂತೂ ಇದಾವೆ, ರೋಗ ಬಂದ್ರು ಅದಕ್ಕೆ ಮೆಡಿಸಿನ್ಗಳು ಇದಾವೆ. ವ್ಯಾಕ್ಸಿನ್ ಒಂದು ಕರೆಕ್ಟ್ ಆಗಿ 7 ದಿನಕ್ಕೊಂದ್ಸಲ, 12 ಒಂದ್ಸಲ ಮಾಡ್ಕೊಂಡ್ರೆ ಮುಗಿದು. ಒಂದು 3 ವ್ಯಾಕ್ಸಿನ್. ಅದಾದ್ಮೇಲೆ ಜವಾರಿ ಕೋಳಿಗಳಿಗೆಲ್ಲ ವ್ಯಾಕ್ಸಿನ್ ಯಾಕೆ ಹಾಕ್ಬೇಕು ಅನ್ನೋದಾದ್ರೆ, ನೀವು 1-2 ಸಾಕಿದ್ರೆ ವ್ಯಾಕ್ಸಿನ್ ಬೇಕಾಗಲ್ಲ. ನೀವು ಜಾಸ್ತಿ ಮಾಡ್ತೀನಿ ಅಂದ್ರೆ ವ್ಯಾಕ್ಸಿನ್ ಹಾಕ್ಲೇಬೇಕು. ಯಾಕಂದ್ರೆ ಒಂದ್ ಕೋಳಿಯಿಂದ ಒಂದ್ ಕೋಳಿಗೆ ರೋಗ ಹರಡುತ್ತಾ ಹೋಗುತ್ತೆ. ಕ್ಲೈಮೇಟ್ ಹೆಂಗ್ ಚೇಂಜ್ ಆಗುತ್ತೋ, ವೆದರ್ ಹೆಂಗ್ ಚೇಂಜ್ ಆಗುತ್ತೋ, ಯಾವ ವೈರಸ್ ಬರುತ್ತೆ ಅಂತ ಹೇಳಕ್ಕಾಗಲ್ಲ. ಆ ವೈರಸ್ಗೆಲ್ಲ ಇಮ್ಯುನಿಟಿ ಪವರ್ ಬೇಕಂದ್ರೆ ವ್ಯಾಕ್ಸಿನ್ ಮಾಡ್ಲೇಬೇಕು ನಾವು. ನಮ್ಗೆಲ್ಲ ಸಣ್ಣವರೆಲ್ಲಾಗ ಪೋಲಿಯೋ ಆಮೇಲೆ ಡ್ರಾಪ್ಸ್ಗಳು ಹೆಂಗ್ ಹಾಕ್ಸ್ಕೊಂಡ್ ಬರ್ತಾರ ಸಣ್ಣ ಹುಡುಗರಿಗೆ, ಮಕ್ಳುಗಳಿಗೆಲ್ಲ, ಅದೇ ತರನೇ ಇವಕ್ಕೂ ಇರೋದು. ಅದರಿಂದ ಯಾವ್ದು ಕೆಮಿಕಲ್ ಅಲ್ಲ, ಇನ್ನೊಂದು ಮತ್ತೊಂದು ಏನೂ ಅಲ್ಲ. ಅದು ಹಾಕಿದ್ರೆ ನಿಮ್ಗೆ ಸೇಫ್ಟಿ, ಇಮ್ಯುನಿಟಿ ಪವರ್, ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ. ಹಾಗಾಗಿ ವ್ಯಾಕ್ಸಿನ್ ನ ಬಳಸ್ರಿ. ನೀವು ಕಮ್ಮಿ 10 ಕೋಳಿ 15 ಕೋಳಿ ಸಾಕು, ಏನ್ ತಲೆ ಕೆಡಿಸ್ಕೊಬೇಡಿ. ವ್ಯಾಕ್ಸಿನ್ ಹಾಕದೇ ಇದ್ರೂ ಪರವಾಗಿಲ್ಲ, ಆಟೋಮೆಟಿಕ್ ಆಗಿ ಜವಾರಿ ಕೋಳಿಲಿ ಇಮ್ಯುನಿಟಿ ಪವರ್ ಆಟೋಮೆಟಿಕ್ ಇರುತ್ತೆ. ಆದ್ರೂ ನೀವು ಲಾಂಗ್ ಸ್ಕೇಲ್ ಅಲ್ಲಿ ಮಾಡ್ತೀನಿ ಅನ್ನೋರು ವ್ಯಾಕ್ಸಿನ್ ಮಾಡ್ಲೇಬೇಕಾಗುತ್ತೆ. ಯಾಕಂದ್ರೆ ವ್ಯಾಕ್ಸಿನ್ ಮುಂದೆ ಈ ಎದುರು ಮುಂದೆ ಹೋದ್ರ ಟೈಮಲ್ಲಿ ಅದು ತಡೆದುಕೊಳ್ಳುವಷ್ಟು ಕೆಪಾಸಿಟಿ ವ್ಯಾಕ್ಸಿನ್ ಹಾಕಿದ್ರೆ ಅದಕ್ಕೆ ಬರುತ್ತೆ. ಹಾಗಾಗಿ ವ್ಯಾಕ್ಸಿನೇಷನ್ ಬಳಸ್ಲಿ. ಎಲ್ಲ ನೀವು ಹೋಲ್ಸೇಲ್ ಆಗಿ ಕೋಳಿಗಳನ್ನ ಮಾರಾಟ ಮಾಡ್ತೀನಿ ಅಂದ್ರೂ 100ರಿಂದ 500 ರೂಪಾಯಿ ಕೆಜಿ ಮಾರ್ತಾ ಇದೆ ಈಗ ಕೋಳಿ ಚಿಕನ್. ಹಾಗಾಗಿ ಉಂಡೆ ಕೋಳಿನೇ ಕೊಡ್ತೀನಿ ಅಂದ್ರೆ 700-800 ರೂಪಾಯಿ ಗಂಟ ಕೋಳಿಗಳು ಮಾರುತ್ತೆ. ಹುಂಜ 1000 ರೂಪಾಯಿ 1200 ರೂಪಾಯಿ ತರ ಹುಂಜಗಳು. ಹಾಗಾಗಿ ಕೋಳಿ ಮಾಡೋದ್ರಿಂದ, ಬೆಳೆಸೋದ್ರಿಂದ ಅತಿ ಉತ್ತಮ ಲಾಭ. ಇದಕ್ಕೆ ಟೈಮ್ ಬೇಕಾಗಲ್ಲ. ಒಂದ್ ಅರ್ಧ ಗಂಟೆ, ಸಾಯಂಕಾಲ ಒಂದ್ ಅರ್ಧ ಗಂಟೆ, ಬೆಳಿಗ್ಗೆ ಒಂದ್ ಅರ್ಧ ಗಂಟೆ ಇದಕ್ಕಾಗಿ ನೀವು ಟೈಮ್ ಮುಗ್ದೋಯ್ತು. ಬೆಳಗ್ಗೆ ಒಂದ್ ಅರ್ಧ ಸಡ್ನ ನೋಡ್ಕೊಂಡ್ಬಿಟ್ಟು ಅದ್ರಲ್ಲಿ ಏನಿದ್ದದು ಇಲ್ಲೋ ಅಂತ ಆಹಾರಗಳನ್ನ ನೋಡ್ರಿ. ಒಂದ್ಸಲ ಏನಿದ್ದದೋ ಇಲ್ಲೋ ಅಂತ ನೋಡ್ಬಿಟ್ಟು ಇದ್ರೆ ಅಷ್ಟೇ ಬಿಡಿ, ಇಲ್ಲದೆ ಇದ್ರೆ ಒಂದ್ ಸ್ವಲ್ಪ ಹಾಕಿ ನೀರು 2 ದಿನಕ್ಕೆ ಒಂದ್ಸಲ ಕ್ಲೀನ್ ಆಗಿ ತೊಳಿಲೇಬೇಕು. ಯಾಕಂದ್ರೆ ಒಂದ್ ಕೋಳಿ ಕುಡಿದಿರೋದು ಅದಕ್ ಬಂದಿರೋ ರೋಗ ನೀರ್ ಕುಡಿದಿರುತ್ತಲ್ಲ, ಅದ್ರ ಮತ್ತೊಂದ್ ಮತ್ತೊಂದ್ ಹರಡುತ್ತೆ. ಹಾಗಾಗಿ ನೀವು ಕೋಳಿಗಳಿಗೆ 2 ದಿನಕ್ಕೊಂದ್ಸಲ ನೀರ್ ಕ್ಲೀನ್ ಇರಿ. ಅದಾದ್ಮೇಲೆ 2 ದಿನಕ್ಕೆ 3 ದಿನಕ್ಕೊಂದ್ಸಲ ಸಡ್ನ ಕ್ಲೀನ್ ಆಗಿ ಇಟ್ಕೊಳ್ರಿ. ಕ್ಲೀನ್ ಆಗಿ ಇಟ್ಕೊಳ್ಳೋದ್ರಿಂದ ಯಾವ್ದು ವೈರಸ್ ಬರಲ್ಲ. ಈ ಮೇಲೆ ಹೇನುಗಳು ಜಾಸ್ತಿ ಹಿಕ್ಕೆ ಹಾಕುತ್ತಲ್ಲ, ಹಿಕ್ಕೆ ಹಾಕಿ ಅದ್ರ ಮೇಲ್ಗಡೆ ಹೋಗಿ ಕೂತ್ಕೊಂಡು ಆ ಹೀಟಿಗೆ ಹೇನುಗಳು ಹುಟ್ಕೊಳ್ಳುತ್ತೆ. ಹಾಗಾಗಿ ಸಡ್ನ ಕ್ಲೀನ್ ಆಗಿ ಇಟ್ಕೊಳ್ಳಿ. ಕ್ಲೀನ್ ಆಗಿ ಇಟ್ಕೊಳ್ಳೋದ್ರಿಂದ ಯಾವ ಹಿಕ್ಕೇನು ಯಾವ ಹೇನುಗಳೂ ಆಗಲ್ಲ. ಆಮೇಲೆ ಸಡ್ಡು ಕ್ಲೀನ್ ಆಗಿರುತ್ತೆ, ಯಾವ ಸ್ಮೆಲ್ಲು ಬರಲ್ಲ. ನೋಡಿ, ನಾವಂತೂ ಈಗ ಮನೆ ಪಕ್ಕನೆ ನಾವು ಮಾಡ್ಕೊಂಡಿರೋದು ಕಾಣ್ತಾ ಇದೆಯಲ್ಲ ಸಡ್ಡು, ಇದು ಮನೆನೇ ನಮ್ದು, ಮನೆನೇ ಇದು ಪಕ್ಕನೆ ಮಾಡ್ಕೊಂಡಿರೋದು. ಇನ್ನೂ ಯಾವ ತರನು ಸ್ಮೆಲ್. ನಾವು ಈಗ 4 ತಿಂಗಳು ಸಾಕು, ಈಗ 4 ಅಲ್ಲ 5 ತಿಂಗಳು ಅನಿಸ್ತದೆ, 5 ತಿಂಗಳು ಆಯ್ತು ಮೊಟ್ಟೆ ಮರಿ ಮಾಡಿಸಿ ಇವೆಲ್ಲ ನೀವು ನೋಡ್ತಾ ಇದ್ರ 4 ತಿಂಗಳು ರನ್ನಿಂಗು ಎಲ್ಲ ಒಂದು ಕಾಲ್ ಕಾಲ್ ಕೆಜಿ ಅಷ್ಟು 250 200 ಗ್ರಾಮ್ ಅಷ್ಟು ಬಂದಿದೆ ಈಗೆಲ್ಲ ಕೋಳಿಗಳು. ಏನ್ ನೋಡ್ತಾ ಇದ್ರಲ್ಲ ಇಷ್ಟು ಇದೆಲ್ಲ ಇಲ್ಲೇ ನಾವು ಸುತ್ತ ಫೆನ್ಸಿಂಗ್ ಹಾಕೊಂಡಿದೀವಿ ಅಂತ ಹೇಳಿದೆಲ್ಲ, ಆ ಥರ ಫೆನ್ಸಿಂಗ್ ಹಾಕೊಂಡಿದ್ವಿ. ನಮ್ಮ ಹತ್ರ ಎಲ್ಲ ನಾಯಿಗಳದ್ದು ಆಮೇಲೆ ಬೆಕ್ಕುಗಳದ್ದು ಈ ಮುಂಗ್ಸಿಗಳದ್ದು ಕಾಟ ಜಾಸ್ತಿ, ಹಾಗಾಗಿ ಫೆನ್ಸಿಂಗ್ ನ ಬಳಸ್ಕೊಂಡಿದ್ದೀವಿ ನಾವು. ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಇವೇ ಬ್ರೀಡರ್ಗಳು, ಬ್ರೀಡರ್ ಏನೋ ಫಾದರ್ ಅಂತಾರಲ್ಲ ಅವು ತಳಿಗಳೇ ಇಲ್ಲಿ ಇರೋದು ಈಗ. ಮತ್ತೆ ಇನ್ನ ನಮ್ಮ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಇನ್ನ ಇದೇ ತರ ಹೆಚ್ಚೆಚ್ಚಿನ ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ಹಾಕ್ತಾ ಇರ್ತೀನಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋಲಿ ಸಿಗೋಣ. ಟಾಟಾ, ಬಾಯ್ ಬಾಯ್.